ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಪೂಜ್ಯ ನಿರಂಜನಾನಂದಪುರಿ ಸ್ವಾಮೀಜಿಯವರಿಗೆ ನಮಸ್ಕರಿಸಿ ಪರಮ ಪೂಜ್ಯ ಪೂಜ್ಯ ಈಶ್ವರಾನಂದಪುರಿ ಅವರಿಗೆ ನಮಸ್ಕರಿಸಿ ಪರಮಪೂಜ್ಯ ಶ್ರೀ ಶಾಂತಿವೀರ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ ಪರಮಪೂಜ್ಯ ಇಮ್ಮಡಿ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಗಳಲ್ಲಿ ನಮಸ್ಕರಿಸಿ ಪರಮಪೂಜ್ಯ ಶ್ರೀ ರೇವಣ ಸಿದ್ದೇಶ್ವರ ಶಾಂತಮಯಿ ಸ್ವಾಮೀಜಿಗಳಲ್ಲಿ ನಮಸ್ಕರಿಸಿ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಮಾಜಿ ಸಚಿವರಾದಂಥ ಶ್ರೀ ಎಚ್ ಎಂ ರೇವಣ್ಣನವರೇ अभिधि सचिव श्री बैति सुर्रव्र मेलम सदस्य सचिव श्री विश्वनाथ मजी सचिव बंदे काशंपूरवर शासक ರಾಘವೇಂದ್ರ ಹಿಟ್ನಾಳ್ ಅವ್ರೆ ಮಾಜಿ ಮಂತ್ರಿಗಳು ಶಾಸಕರು ಆದಂಥ ಬಸವರಾಜ್ ಶಿವಣ್ಣವ್ರ ಮಾಜಿ ಮೇಲ್ಮನೆಯ ಸದಸ್ಯರಾದಂತ ಶ್ರೀ ಹುಲಿ ನಾಯ್ಕರ್ ಅವರ ಮಾಜಿ ಸಚಿವರಾದಂತ ಶ್ರೀ ಆರ್ ಶಂಕರ್ ಅವರ ಶಾಸಕರಾದಂಥ ಮಂಜುನಾಥ್ ಅವರ ತರೀಕೆರೆ ಶಾಸಕರಾದಂಥ ಶ್ರೀನಿವಾಸ್ ಅವರ ನೆಲಮಂಗಲ ಶಾಸಕರಾದಂಥ ಶ್ರೀ ಶ್ರೀನಿವಾಸ್ ಅವರ ಬಾದಾಮಿ ಶಾಸಕರಾದಂಥ ಭೀಮಸೇನ ಚಿಮನ್ಕಟ್ಟಿಯವರ ಮಹಿಳಾ ಆಯೋಗದ ಅಧ್ಯಕ್ಷನಿಯಾದಂಥ ಡಾಕ್ಟರ್ ಏನು ಒಬ್ಬನೇ ಒಬ್ಬ ಕೇ ಆಗ್ತಾ ಇದೆಯಾ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಕುಲಬಾಂಧವರೇ ತಾಯಂದಿರೇ ಮಠ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿ ಅದರ ಉದ್ಘಾಟನೆ ಮಾಡ್ತಾ ಇದ್ದೀವಿ ನಾನೇ ಈ ಮಠಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದದ್ದು ಮತ್ತು ಅನೇಕ ಜನ ಶಾಸಕ ಮಿತ್ರರು ಮತ್ತು ಇತರ ಸ್ನೇಹಿತರೆಲ್ಲರೂ ಭಾಗವಹಿಸಿದ್ರು ಬಹಳ ಸಂತೋಷದ ವಿಚಾರ ಏನು ಅಂತಂದ್ರೆ ನಾನೇ ಅಡಿಗಲ್ಲಾಕಿ ನಾನೇ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಈ ಶಾಖಾ ಮಠವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಘೋಷಣೆಯನ್ನ ಮಾಡ್ತಾ ಇದ್ದೇನೆ ಬೆಂಗಳೂರಿನಲ್ಲಿ ಒಂದು ಶಾಖಾ ಮಠ ಇರಲಿಲ್ಲ ನಾವು ಬನಶಂಕರಿ ನಗರ ಅಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದೆ ಈಗಲೂ ಕಟ್ಟಡ ಇದೆ ಈ ಶ್ರೀನಿವಾಸ ನಗರದಲ್ಲಿ ಸ್ವಾಮೀಜಿಗಳು ಬಂದರೆ ಯಾಕಂದ್ರೆ ಕಾಗಿನೆಲೆಯಲ್ಲಿ ಇರ್ತಕ್ಕಂಥದ್ದು ಗುರುಪೀಠ ಇಲ್ಲಿ ಬೆಂಗಳೂರು ಬಂದರೆ ಅವರು ಉಳ್ಕೊಳ್ಳಲಿಕ್ಕೆ ಒಂದು ಜಾಗ ಬೇಕು ಅಂತೇಳಿ ಆ ಭವನವನ್ನು ನಿರ್ಮಾಣ ಮಾಡೋದು ಆಮೇಲೆ ಅಲ್ಲಿ ಯೋಗ್ಯ ಅಂಥೇಳಿ ಕಾಣಿಸ್ಲಿಲ್ಲ ಹಾಗಾಗಿ ಒಂದು ಬೆಂಗಳೂರಿನಲ್ಲಿ ಮಠ ಬೇಕಾಗಿತ್ತು ಕಾಗಿನೆಲೆ ಗುರುಪೀಠದ ಸ್ವಾಮೀಜಿಗಳು ನಿರಂಜನಾನಂದಪುರಿ ಸ್ವಾಮೀಜಿಯವರು ಮಹೇಶ್ ಅವರನ್ನು ಭೇಟಿ ಮಾಡಿ ಮಹೇಶ್ ಅವ್ರ ಮನೆಗೆ ಊಟಕ್ಕೂ ಹೋಗಿದ್ದೆ ನಾನು ಶಂಕುಸ್ಥಾಪನೆ ಮಾಡಬೇಕು ಇವತ್ತು ಮಾಡಲ್ಲ ಮಾಡಲ್ಲ ಅಂತ ಅವ್ರಿಗೆ ಹೇಳಿದ್ದೀನಿ ನೀನು ಊಟಕ್ಕರದಿದ್ಯಾ ಅವನಿಗೆ ಹೇಳಿದ್ದೀನಿ ನಾನು ಊಟ ಮಾಡ್ತಿದ್ದೆ ಆದರೆ ಬೇರೆ ಫಂಕ್ಷನ್ ಇರೋದು ನಾಲ್ಕು ಗಂಟೆಗೆ ಇನ್ನೊಂದು ಫಂಕ್ಷನ್ ಇದೆ ಆ ಫಂಕ್ಷನ್ ಅಲ್ಲಿ ಭಾಗವಹಿಸಬೇಕಾಗಿದೆ ಹಾಗಾಗಿ ಊಟಕ್ಕೆ ಬಂದರೆ ಭಾಳ ಸಮಯ ಅವನು ಏನ್ಪಾ ಊಟ ಮಾಡೋಕ್ಕೆ ತೊಂದರೆ ಇಲ್ಲ ಪಾಪ ಎಲ್ಲ அனு மூட்டரிகூ அடிகா இது இல்ல ஒன்று எகர ஜாக ಹತ್ತು ಕೋಟಿ ರೂಪಾಯಿಗಳ ಆಸ್ತಿಯನ್ನು ಮಠಕ್ಕೆ ಉಚಿತವಾಗಿ ಪೂಜ್ಯ ನಿರಂಜನಾನಂದ ಸ್ವಾಮೀಜಿಯವರಿಗೆ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಮಹೇಶ್ ಮತ್ತು ಅವರ ಕುಟುಂಬ ವರ್ಗದವರಿಗೆ ಕುರುಬ ಸಮಾಜದ ವತಿಯಿಂದ ವರ್ಗಗಳ ವತಿಯಿಂದ ದಲಿತ ವರ್ಗಗಳ ವತಿಯಿಂದ ಅಲ್ಪಸಂಖ್ಯಾತರ ವತಿಯಿಂದ ಎಲ್ಲ ಬಡವರ ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಪ್ರಯತ್ನ ಕಾಗಿನಲೆ ಗುರುಪೀಠದವರು ನಿರಂಜನಾನಂದಪುರಿ ಸ್ವಾಮೀಜಿ ಅವರು ಕಟ್ಟಡವನ್ನು ಕಟ್ಟಬೇಕಾದ್ರೆ ಬಹಳ ವೇಗವಾಗಿ ಕೂಡ ವೇಗವಾಗಿ ಕಟ್ಟಿರೋದು ಬಹುಶಃ ನಾನು ಮುಖ್ಯಮಂತ್ರಿ ಆಗಿದ್ದಾಗಲೇ ಇದಕ್ಕೆ ಹಾಕಿದೆ ಅಂತ ಅನ್ಸುತ್ತೆ ತಾರೀಕು ಇಪ್ಪತ್ಮೂರು ಮೇ ಇಪ್ಪತ್ತನೇ ತಾರೀಕು ನಾನು ಅಧಿಕಾರಕ್ಕೆ ಬಂದದ್ದು ಮುಖ್ಯಮಂತ್ರಿಯಾಗಿ ಅದಕ್ಕೆ ಮೊದಲು ಮಾಡಿದ್ದೀನೋ ಅಥವಾ ಆಮೇಲೆ ಮಾಡಿದ ಗೊತ್ತಿಲ್ಲ ನನಗೆ ಹಾ ನೋಡಿ ಜುಲೈ ಎರಡು ಅಂದ್ರೆ ನಾನು ಮುಖ್ಯಮಂತ್ರಿ ಜುಲೈ ಎರಡನೇ ತಾರೀಕು ಅಡಿಗಲ್ಲಾಕಿದ್ದು ನಾನು ಮುಖ್ಯಮಂತ್ರಿ ಆಗಿದ್ದೆ ಆಗ ಅಡಿಗಲ್ಲ ಎರಡು ವರ್ಷದಲ್ಲಿ ಇದು ನಿರ್ಮಾಣ ಆಗಿದೆ ಪೂಜ್ಯ ಸ್ವಾಮೀಜಿಯವರು ಅನೇಕ ಭಕ್ತಾದಿಗಳಿಂದ ಮಠದ ಭಕ್ತಾದಿಗಳಿಂದ ವಂತಿಕೆಯನ್ನು ವಸೂಲು ಮಾಡಿದ್ದಾರೆ ಮೈತ್ರಿ ಸುರೇಶ ಹೆಚ್ಚು ಒಂತಿಗೆಯನ್ನು ಕೊಟ್ಟಿದ್ದಾರೆ ಐವತ್ತು ಲಕ್ಷ ರೂಪಾಯಿಗಳ ಐವತ್ತು ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದಾರೆ ಆಮೇಲೆ ಇಪ್ಪತ್ತೈದು ಹತ್ತು ಹದಿನೈದು ಐದು ಲಕ್ಷ ಮೂರು ಲಕ್ಷ ಎರಡು ಲಕ್ಷ ಹಿಂಗೆಲ್ಲ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇದು ಪೂರ್ಣವಾಗಿ ಭಕ್ತಾದಿಗಳ ವಂತಿಕೆಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಕುಟೀರಾ ಅವರು ಕುಟೀರ ಅಂತ ಹೇಳ್ತಿದ್ದಾರೆ ಭಕ್ತರ ಭಂಡಾರದ ಕುಟೀರಾ ಅಂತ ಹೆಸರಿಟ್ಟಿದ್ದಾರೆ ಅವ್ರು ಏನಾರ ಹೆಸರಿಟ್ಗಳಲ್ಲಿ ನನ್ನ ಗುರುಪೀಠದ ಶಾಖ ಮಠ ಅದಕ್ಕೆ ಹೆಸರು ಇಟ್ಟುಕೊಂಡಿದ್ದಾರೆ ಬಹಳ ಸಂತೋಷ ಈ ಕುಟೀರವನ್ನು ನಿರ್ಮಾಣ ಮಾಡಲಿಕ್ಕೆ ಎಲ್ಲರ ಸಹಾಯವನ್ನು ತಗೊಂಡಿದ್ದಾರೆ ಸುಮಾರು ನಾಲ್ಕು ಕೋಟಿ ಚಿಲ್ಲರೆ ವಸೂಲು ಮಾಡಿದ್ದಾರೆ ಇನ್ನೂ ಒಂದು ಕೋಟಿ ಉಳಿದಿದೆ ಮೂರು ಕೋಟಿ ಅರವತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ ಈ ಮಟ್ಟಕ್ಕೆ ಅದರಲ್ಲಿ ಬೇರೆ ಬೇರೆ ಭಕ್ತಾದಿಗಳು ಕಬ್ಬಣ ಮರಳು ಸಿಮೆಂಟ್ ಇವೆಲ್ಲ ಕೊಟ್ಟಿದ್ದ ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ ಮಠ ಬೆಳೀಬೇಕು ಮಠ ಬೆಳೆಯದು ಅಂತಂದ್ರೆ ಜನಗಳಿಂದಲೇ ಬೆಳೆಯೋದು ನಾನು ಅವತ್ತು ಕಾಗಿ ಕಾಗಿಲೆಯಲ್ಲೇ ಕುಲ್ಪೀಠ ಪ್ರಾರಂಭ ಆಯ್ತಲ್ಲ ಅವತ್ತು ಕೂಡ ಇದೇ ಮಾತು ಹೇಳಿದ್ದೆ ಯಾವುದೇ ಮಠ ಮಾನ್ಯಗಳು ಬೆಳೀಬೇಕಾದ್ರೆ ಜನರು ಸಹಾಯ ಮಾಡಿದ್ರೆ ಮಾತ್ರ ಬೆಳೆಯಲಿಕ್ಕೆ ಸಾಧ್ಯ ಆಗ ಇಲ್ಲದೇ ಹೋದರೆ ಸರ್ಕಾರದ ಮೇಲೆ ಅವಲಂಬನೆಯಾಗಿ ಬೆಳಿಲಿಕ್ಕೆ ಸಾಧ್ಯ ಆಗಲ್ಲ ಸರ್ಕಾರ ಸ್ವಲ್ಪ ಸಹಾಯ ಮಾಡಬಹುದು ಆದರೆ ಸರ್ಕಾರದಿಂದಲೇ ಬೆಳಲಿಕ್ಕೆ ಪ್ರಾರಂಭ ಆಗಲಿಕ್ಕೆ ಯಾಕಂತಂದರೆ ನಾನು ಈ ಮಾತನ್ನ ಹೇಳುವಾಗ ಈ ಮಠ ಪ್ರಾರಂಭ ಆದದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತೆರಡನೇ ಇಸ್ವಿನಲ್ಲಿ ತೊಂಬತ್ತೆರಡನೇ ಇಸ್ವಿ ಸುಮಾರು ಎಷ್ಟು ವರ್ಷ ಆಗಿದೆ ಈಗ ಮೂವತ್ತ್ಮೂರು ವರ್ಷಗಳಾಗಿದೆ ಮೂವತ್ತ್ಮೂರು ವರ್ಷಗಳು ಆಗ ನಾನು ಸೋತಿದ್ದೆ ನಾನು ಆದ್ದರಿಂದ ಮಠ ಮಾಡಲಿಕ್ಕೆ ಪ್ರಯತ್ನ ಮಾಡುದು ಮಠ ಆಯಿತು ಆಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಬಂಗಾರಪ್ಪನವರು ಮುಖ್ಯಮ ನಾವು ಬಂಗಾರಪ್ಪನವ್ರನ್ನ ಕರೆಯಕೋ ಕರೆಯಕ್ಕೆ ಹೋದಾಗ ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಕೊಡಲಿಕ್ಕೆ ಬಂದಿದ್ದರು ನಾನು ಹೇಳಿದೆ ಬಂಗಾರಪ್ಪನವ್ರೇ ಬೇಡ ನೀವೇ ಹೇಳಿ ಗುರುಬರು ಅಷ್ಟೊಂದು ಬಡತನ ಇಲ್ಲ ಮಾಡಲಿಕ್ಕೆ ಆಗಿನಷ್ಟು ಬಡತನ ಇಲ್ಲ ಅಂತ ಹೇಳಿ ಸರ್ಕಾರದ ಹಣವನ್ನು ಅವ್ರಿಗೆ ಕೊಟ್ಟು ವಾಪಸ್ ಕೊಟ್ಟು ನಾವು ಮಠವನ್ನು ಪ್ರಾರಂಭ ಆ ಆಮೇಲೆ ಈ ಹರಿ ಕೋಡೆ ಅಂತ ಒಬ್ಬರಿದ್ರು ಹರಿ ಕೋಡೆ ಅವರು ಊಟ ಹಾಕ್ತೀವಿ ಅಂತ ಬಂದರು ಆಗು ಸ್ವಲ್ಪ ಊಟ ಹಾಕಿದ್ರು ಅನ್ನೋ ಕಾಣಿಸುತ್ತೆ ನಾನು ಇಲ್ವಾ ಊಟ ಹಾಕ್ಬಿಡ್ರಿ ಅಂತ ಹೇಳಿದೆ ನಾನು ರೀ ಕೊಡಿ ಅವರಿಗೆ ಊಟ ನಮಗೆ ನಾವೇ ಮಾಡ್ಕೊತೀವಿ ಯಾಕಂತ ಒಂದು ಐದಾರು ಲಕ್ಷ ಜನ ಸೇರಿದ್ರು ಮಠ ಪ್ರಾರಂಭ ಆದಾಗ ಐದಾರು ಲಕ್ಷ ಜನ ಸೇರಿದ್ರು ಅವತ್ತು ನಾವು ಹೇಳಿದವ್ರು ಈ ಮಠ ಬರೀ ಕುರುಬರು ಮಠ ಅಲ್ಲ ಎಲ್ಲ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಮತ್ತೆ ಹಿಂ ಯಾರ್ಯಾರು ಈ ಸಮಾಜದಲ್ಲಿ ಮಠಗಳಿಲ್ಲ ಅವರೆಲ್ಲರಿಗೂ ಸೇರಿದಂಥ ಮಠ ಅಂತೇಳಿ ಘೋಷಣೆಯನ್ನ ಮಾಡ್ರು ಈಗ ಅನೇಕ ಮಠಗಳಾಗಿದ್ದಾವೆ ಅನೇಕ ಮಠಗಳಾಗಿದವೆ ಬಹಳ ಸಂತೋಷ ಮಠಗಳು ಯಾಕೆ ಆಗ್ಬೇಕಾಗಿದೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸತಕ್ಕ ಕೆಲಸವನ್ನು ಮಾಡಬೇಕು ಈಗ ಮಠಗಳಾಗದೇ ಹೋದ ಶಿಕ್ಷಣ ಆರೋಗ್ಯ ಸಂಘಟನೆ ಅಂಬೇಡ್ಕರ್ ಜಾತಿಯನ್ನ ನಾಶ ಮಾಡಬೇಕು ಯಾಕಂದ್ರೆ ಅಂತಿಮವಾಗಿ ನಾವು ಸಮಾಜದಲ್ಲಿ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಜಾತಿ ರಹಿತವಾದಂತಹ ವರ್ಗ ರಹಿತವಾದಂತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಇದನ್ನೇ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು ಇದನ್ನೇ ಕನಕದಾಸರು ಹೇಳಿರ್ತಕ್ಕಂಥದ್ದು ಇದನ್ನೇ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು ಇದೇ ನಮ್ಮ ಸಂವಿಧಾನದಲ್ಲೂ ಕೂಡ ಇರ್ತಕ್ಕಂಥ ವಿಚಾರ ಮಹಾತ್ಮ ಗಾಂಧೀಜಿಯವರು ಕೂಡ ಇದ್ದೇ ಹೇಳ ಎಲ್ರಿಗೂ ಸರ್ವೋದಯ ಆಗಬೇಕು ಎಲ್ಲರ ಸರ್ವೋದಯ ಆಗಬೇಕು ಅಂತಕ್ಕಂಥ ಮಾತುಗಳನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ವಿನೋದಾಬು కవెంపు అంతపాలు సమబాళో ఆగలిబాళ ఆగు ఈ దేశ సంపత్ ఇలా ఈ దేశ అధికార ఇయల్ అది ఎల్గూ కూడా అంచిక ఆగ్రహ అంతిమ వారి సమాన అవకాశం నిర్మాణ ವರು ಹೇಳಿದ್ದು ಅಂಬೇಡ್ಕರ್ ಹೇಳಿದ್ದ ಇದನ್ನೇ ಮಾಡಬೇಕಾಗಿರೋದು ನಾವು ನಾನು ಹೇಳಿದ್ದು ಇಲ್ಲವೇ ಇವರೆಲ್ಲ ದಾರ್ಶನಿಕರು ವಿಚಾರ ಕ್ರಾಂತಿಕಾರರು ಹಾಗಾಗಿ ನಾವು ಇವರು ಕೆಲಸವನ್ನ ಮಾಡತಕ್ಕಂಥದ್ದು ಅವರಿಂದ ಸ್ಫೂರ್ತಿಯನ್ನ ಪಡ್ಕೊಳ್ತಕ್ಕಂಥದ್ದು ಈ ಕೆಲಸವನ್ನ ಮಾಡ್ತೀವಿ ಅದಕ್ಕೋಸ್ಕರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಜಾತಿಗೊಂದು ಮಠ ಬೇಡ ಅಂತ ಹೇಳೋದು ಜಾತಿ ಸಮಾವೇಶಗಳನ್ನು